Hello, hi friends, wish you happy new year all of you. Bye.
Happy New Year, Happy New Year, Happy New Year, Happy New Year to you.
ಹನ್ನೆರಡು ಗಂಟೆ ಆಯ್ತು ರೀ. ಇವಾಗ ನ್ಯೂ ಇಯರನ್ನು ಆಚರಣೆ ಮಾಡ್ಬೇಕಂಥೇಳಿ ಮಕ್ಕಳು ಮಲಗಿದ್ರಿ. ಅವ್ರನ್ನ ನಾನು, ನಮ್ಮ ಮನೆಯವರು, ನನ್ನ ದೊಡ್ಡ ಮಗಳು ಎಬ್ಸ್ಕೊಂಡು ಅವ್ರನ್ನ ಸೆಲೆಬ್ರೇಷನನ್ನು ಮಾಡ್ತಾಯಿದ್ದೀವಿ. ನ್ಯೂ ಇಯರ್ ಸೆಲೆಬ್ರೇಷನು ಆಯ್ತು ರೀ. ಇದರೊಳಗೆ ನಮ್ಮ ಮನೆಯವ್ರ ಬರ್ಡೇನೂ ಐತಿ ಇವತ್ತು. ಹೀಗಾಗಿ ಅದನ್ನು ಕೂಡ ಸೆಲೆಬ್ರೇಷನ್ ಮಾಡೀವಿ ನೋಡಿರಿ. ನಿಮಗೂ ಕೂಡ ಹ್ಯಾಪಿ ನ್ಯೂ ಇಯರ್ ರೀ. ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ದೇವ್ರು ಕಾಪಾಡಲಿ. Hello, hi friends, welcome back to my channel Bhagya simple life. ನಾವಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ ರೀ. ಇವತ್ತು ಎಲ್ಲರಿಗೂ ವಿಶ್ ಮಾಡ್ತೀನಿ, wish you happy new year ರೀ. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ಇನ್ನೊಂದು ವಿಶೇಷತೆ ಏನಂತಂದ್ರೆ ನಮ್ಮ ಮನೆಯವ್ರ ಬರ್ಡೇನೂ ಕೂಡ ಇದೆ. ಈ ಬರ್ಡೇ ಒಂದು ಬಹಳಷ್ಟು ವಿಶೇಷ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾನು ಕಲಿಸುವಂಥ ನನ್ನ ಮಕ್ಕಳು, ನನ್ನ ಅನ್ನದಾತರ ಜೊತೆ ನಾನು ನಮ್ಮ ಮನೆಯವರ ಬರ್ತ್ಡೇಯನ್ನು ಸಿಂಪಲ್ಲಾಗಿ ಆಚರಣೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡೀವಿ ರೀ. ನೋಡಮ್ಮ ಏನೇನಾಗ್ತದೆ. ಇನ್ನೂ ರೆಡಿಯಾಗಿ ಸ್ಕೂಲಿಗೆ ಹೋಗಿ ಸ್ಕೂಲ್ನಲ್ಲಿ ಕೂಡ ಹ್ಯಾಪಿ ನ್ಯೂ ಇಯರನ್ನು ಆಚರಣೆ ಮಾಡ್ಕೊಂಡು ಬಂದು ಸಾಯಂಕಾಲ ನಾವು ಮನೆಯಲ್ಲಿ ನಮ್ಮ ಬರ್ತಡೇನ ಆಚರಣೆ ಮಾಡ್ತೀವಿ. ಅದ್ರ ವಿಡಿಯೋನ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ನೀವು ಕಂಟಿನ್ಯೂ ಆಗಿ ನಮ್ಮ ಜೊತೆ ಇರಿ. ನಾವು ಸ್ಕೂಲಿಗೆ ಬರುವಷ್ಟರಲ್ಲಿ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ನೋಡ್ರಿ, ತಮಗೆ ತಿಳಿದಷ್ಟು ಮಟ್ಟಿಗೆ ಸ್ಕೂಲನ್ನು ಹೆಂಗೆ ಡೆಕೋರೇಷನ್ ಮಾಡ್ಯಾರ. ಇದನ್ನು ನೋಡಿ ನನಗೆ ತುಂಬಾ ಖುಷಿ ಆಯ್ತು ನೋಡ್ರಿ. ಮಕ್ಕಳು ನೋಡ್ರಿ ಯಾವಾಗಲೂ ದೇವರ ರೂಪ ಇರ್ತಾರೆ ರೀ. ನಾವೇನೇ ಅಂದರೂ ಕೂಡ ಮತ್ತೆ ಇನ್ನೊಂದು ತಾಸಿಗೆ ವಾಪಸ್ ಬಂದು ನಮ್ಮ ಟೀಚರ್ ಅಂತ ಅನ್ನುವಂಥ ಒಂದು ಗುಣ ಅವರಲ್ಲಿ ಇರ್ತದೆ ರೀ. ಎಲ್ಲರೂ ದುಡ್ಡನ್ನು ಕಲೆಕ್ಟ್ ಮಾಡಿ ಕೇಕ್ ತೊಗೊಂಬರ್ರಿ ಟೀಚರ, ಕೇಕ್ ತೊಗೊಂಬರ್ರಿ ಅಂಥೇಳಿ ನಾವು ಸೆಲೆಬ್ರೇಷನ್ ಮಾಡೋಣ ಅಂದಿದ್ದಕ್ಕೆ ನಾವು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ರೀ. ಇವಾಗ ಕೇಕ್ ತೊಗೊಂಡು ಬಂದೀವಿ ರೀ. ಎಲ್ಲ ಮಕ್ಕಳು ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಾರ. ಎಲ್ಲರೂ ಡ್ರೆಸ್ ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು ಅವ್ರಿಗೆ ಏನೋ ಹೊಸ ವರ್ಷ ಅಂದ್ರೆ ಎಷ್ಟು ಖುಷಿ ಅಲ್ಲ, ಅಷ್ಟು ಖುಷಿ ರೀ ಅವ್ರಿಗೆ ನಾವು ಸೆಲೆಬ್ರೇಷನ್ ಮಾಡ್ಬೇಕಂಥೇಳಿ. ಈ ಹೊಸ ವರ್ಷದ ಆಚರಣೆಯನ್ನು ನಮ್ಮ ಆತ್ಮೀಯರಾದಂತಹ ವೈಶಾಲಿ ಟೀಚರ್ ಹಾಗೂ ನಮ್ಮ ಅತಿಥಿ ಶಿಕ್ಷಕಿ ರುಫೀದವರ ಜೊತೆಗೆ ಮಕ್ಕಳೊಂದಿಗೆ ತುಂಬಾ ಚೆನ್ನಾಗಿ ಆಚರಣೆ ಮಾಡೀವಿ ನೋಡ್ರಿ. ಮಾಡ್ಲಾ? ಹಾ, ದೋಸೆ ತಾಲಿ ಬಜಾವ್.
ಬರ್ರಿ ಎಲ್ಲ ಹುಡುಗರು ಬರ್ರಿ. Thank you. Happy new year ಎಲ್ಲರಿಗೂ. ಬರ್ರಿ, ಎಲ್ಲರೂ ಬರ್ರಿ ಬರ್ರಿ. ಇಡೀ ನಮ್ಮ ಶಿಕ್ಷಕ ಬಳಗಕ್ಕೆ ಇವರು ಅನ್ನದಾತರು ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ ನೋಡ್ರಿ. ಶಿಕ್ಷಕರಾದವರು ಅಂದ್ರೆ ನಾವು ನಮ್ಮ ಮನೆಯವರೆಲ್ಲರೂ ನೆಮ್ಮದಿಯ ಜೀವನ ನಡೆಸ್ತೀವಿ ಅಂತಂದ್ರೆ ಈ ಮಕ್ಕಳೇ ಕಾರಣ ರೀ. ಈ ಮಕ್ಕಳು ಶಿಕ್ಷಕರನ್ನು ಇಷ್ಟು ಇಷ್ಟಪಡ್ತಾರಲ್ರಿ. ಅವ್ರು ಏನು ಹೇಳಿದರು, ಏನು ಬೈದರು, ಮನಸ್ಸು ಸ್ವಲ್ಪ ಟೈಮ್ ಆಯ್ತಂದ್ರೆ ನಮ್ಮ ಟೀಚರ್ ಇವ್ರು ಅಂಥೇಳಿ ನಮ್ಮ ಹತ್ರ ಬಂದೇ ಬರ್ತಾರೆ. ಇಂತಹ ಮಕ್ಕಳನ್ನು ಪಡೆದಂಥ ನಾವೆಲ್ಲ ಶಿಕ್ಷಕರು ತುಂಬಾ ಪುಣ್ಯವಂತರಂತ ಹೇಳ್ಬೋದು ನೋಡ್ರಿ. ಒನ್ ಟೈಮ್ ನಮ್ಮ ಸ್ವಂತ ಮಕ್ಕಳು ಕೂಡ ನಮಗೆ ಒಂದೊಂದು ಸಲ ಕೇರ್ ಮಾಡೋಕ್ಕಿಲ್ಲ ಅನ್ಕೋಬೋದು ರೀ. ಆದ್ರೆ ಈ ಶಾಲೆಯ ಮುದ್ದು ಮಕ್ಕಳು ರೀ ನಮಗೆ ಎಷ್ಟು ಇಷ್ಟಪಡ್ತಾರೆ, ಎಲ್ಲ ನಮ್ಮದು ಅಬ್ಸರ್ವ್ ಭಾಳ ಮಾಡ್ತಿರ್ತಾರೆ ಅವ್ರು. ನಾವು ಯಾವಾಗಾರ ಬೇಜಾರಾಕೋತೀವಿ, ಯಾಕ್ರಿ ಟೀಚರ್ ಏನಾಯ್ತು ರೀ ಅಂತ ಕೇಳೋದು, ನಾವು ಖುಷಿಯಾಗಿದ್ದರೆ ನಮ್ಮ ಜೊತೆ ಖುಷಿಯಾಗಿರೋದು. ಈ ರೀತಿ ಮಕ್ಕಳು ನೋಡ್ರಿ ಎಷ್ಟು ಹಚ್ಕೊತಾವಲ್ಲ. ಸರ್ಕಾರಿ ಶಾಲೆ ಮಕ್ಕಳು ಅಂತಂದ್ರೆ ನಮ್ಗೆ ಆ ಅವರ ಸೇವೆ ಮಾಡುವಂಥ ಒಂದು ಅವಕಾಶ ಸಿಕ್ಕದ, ಅದು ನಮ್ಮ ಪುಣ್ಯನೇ ಅಂತ ಅನ್ಕೋಬೋದು ರೀ. ಶಾಲೆಯಲ್ಲಿ ನಾವು ಸಣ್ಣ ಸಣ್ಣ ಇವೆಂಟ್ಗಳನ್ನು ಕೂಡ ಖುಷಿ ಖುಷಿಯಾಗಿ ಮಾಡ್ಬೇಕು ರೀ. ಇದರಿಂದ ಏನಾಗ್ತಾರೆ, ಮಕ್ಕಳು ಕೂಡ ಖುಷಿಯಾಗಿರ್ತಾರೆ. ಖುಷಿ ಆಗುವುದರ ಜೊತೆಗೆ ನಮ್ಮನ್ನು ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟಪಡೋ ಪಡೋದ್ರಿಂದ ಏನಾಗ್ತದೆ, ನಮ್ಮ ವಿಷಯವನ್ನು ಕೂಡ ಇಷ್ಟಪಟ್ಟು ಕಲಿತಾರೆ. ಈ ರೀತಿಯಾಗಿ ನಾವು ನಮ್ಮ ಶಾಲೆಯಲ್ಲಿ ಹೊಸ ವರ್ಷ ಆಚರಣೆಯನ್ನು ಬಹಳಷ್ಟು ಸಿಂಪಲ್ಲಾಗಿ ಮಾಡೀವಿ ನೋಡ್ರಿ. ಇವಾಗ ನೋಡ್ರಿ, ಸಾಯಂಕಾಲದ ಸಂದರ್ಭದಲ್ಲಿ ನನ್ನ ಮುದ್ದು ಮಕ್ಕಳು ನಮ್ಮ ಮನೆಯವರ ಬರ್ತಡೇ ಸೆಲೆಬ್ರೇಷನ್ಗೋಸ್ಕರ ಬರ್ತಾ ಇದ್ದಾರೆ ರೀ. ನಮ್ಮ ಖುಷಿಯಾದ ಸಂದರ್ಭದಲ್ಲಿ ಅವರು ಕೂಡ ಭಾಗಿಯಾಗಲಿ ಅನ್ನುವುದೇ ನನ್ನ ಒಂದು ಮುಖ್ಯ ಉದ್ದೇಶ ಆಗಿತ್ತು ರೀ. ಇವಾಗ ನಾನು ನೋಡ್ರಿ ಉಪ್ಪಿಟ್ಟು ಮಾಡಾಕ ಎಲ್ಲ ರೆಡಿ ಮಾಡೀನಿ. ಮಕ್ಕಳು ಬಂದಿರೋದ್ರಿಂದ ಏನಾದರೂ ಟಿಫಿನ್ ಮಾಡ್ಬೇಕಂತ ವಿಚಾರ ಮಾಡಿ ಸಣ್ಣ ರವೆ ಉಪ್ಪಿಟ್ಟು ಅಂತೀವಲ್ಲ, ಉಪ್ಪಿಟ್ಟು ಮಾಡ್ಬೇಕಂತೇಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಸಾಯಂಕಾಲ ಮಕ್ಕಳು ಬಂದಾರ, ಉಪ್ಪಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಬರ್ಡೇಕ್ಕೆ ನಾವು ಕೂಡ ರೆಡಿ ಆಗ್ತೀವಿ ನೋಡ್ರಿ. ನಾವು ಬರ್ತಡೇನ ಸಿಂಪಲಾಗಿ ಆಚರಣೆ ಮಾಡೋದ್ರಿ ನಮ್ಮ ಮನೆಯೊಳಗೆ. ಆದರೆ ನಮ್ಮ ಮನೆಯವ್ರಿಗೆ ಬ ಹಂಗೆ ಆಚರಣೆ ಮಾಡೋದೆಲ್ಲ ಇಷ್ಟ ಆಗಲ್ಲ. ಆದರೂ ಕೂಡ ಸರ್ಪ್ರೈಸಾಗಿ ನಾವು ಪ್ಲ್ಯಾನ್ ಮಾಡ್ಕೊಂಡಿವಿ ರೀ. ಅವರು ನಮ್ಮ ಮನೆಯವರು ಫ್ರೆಂಡ್ ಮನೆ ಶಾಂತಿ ಐತ್ರಿ ಎರಡನೇ ತಾರೀಕು, ಹೀಗಾಗಿ ಆ ಶಾಂತಿ ಪ್ರಿಪ್ರೇಷನ್ಗೋಸ್ಕರ ಆ ಕಡೆನೇ ಹೋಗಿದ್ದಾರೆ ಬೆಳಗ್ಗೆಯಿಂದ. ಹೀಗಾಗಿ ನೋಡಿರಿ, ನಾವು ಉಪ್ಪಿಟ್ಟು ಮಾಡುವ ಸಂದರ್ಭದಲ್ಲಿ ಮಕ್ಕಳು ಹೊರಗಡೆ ತುಂಬಾ ಎಂಜಾಯ್ ಮಾಡಕತ್ತಾರೆ ನೋಡ್ರಿ.
ವಿಡಿಯೋ ಮಾಡ್ತಿದ್ದಡ.
ಈಗ ನಮ್ಮ ಮನೆಯವ್ರು ಹೊರಗಡೆ ಬರಕತ್ತಾರ ಅನ್ಸುತ್ತೆ ರೀ. ನೋಡ್ರಿ, ನಮ್ಮ ಮಕ್ಕಳು ಎಷ್ಟು ಸರ್ಪ್ರೈಸಾಗಿ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲರೂ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಾರೆ. ಇವಾಗ ಸರ್ ಬಂದ ತಕ್ಷಣ ಯಾವ ರೀತಿ ಮಾಡ್ತಾರೆ ನೋಡ್ರಿ. ನನ್ನ ದೊಡ್ಡ ಮಗಳು ನೋಡ್ರಿ, ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಕ್ಕಳಿಂದ ಮಾಡ್ಸಕತ್ತಾಳ. ಸಂಗೀತ ಕಾರ್ಯಕ್ರಮವನ್ನು ಮಾಡಿದರು, ಆಮೇಲೆ ವಚನಗಳನ್ನು ಹೇಳಿ ಹೇಳೋದಾಗಿರ್ಬೋದು, ಆಮೇಲೆ ಒಗಟುಗಳನ್ನು ಹೊಡೆಯುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ರೀ. ಎಲ್ಲ ಮಕ್ಕಳು ಕೂಡ ತುಂಬಾ ಎಂಜಾಯ್ದಿಂದ ಅದರಲ್ಲಿ ಭಾಗವಹಿಸಿದ್ರು ನೋಡ್ರಿ.
ಈ ಕಡೆ.
ನೋಡಿಯುವ ಚಂದ್ರನ ಚುಕ್ಕಿ ಮಾಡಿ ಇಟ್ಕೊಂಡಿದ್ದು ಪುಟ್ಟನಕ್ಕೆ ನೆಗದು ಪುಟ್ಟಕ್ಕೆ ನೆಗದು ನಕ್ಷತ್ರ ತಂದು ಕೊಡಲೇನು ಮಾಯಾವಿ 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 ನಿನಗೂ ನೀನು.
ನೀವು ಕ್ಲ್ಯಾಪ್ ಹಾಕ್ರಿ ಎಲ್ಲಾರು.
ಹುಟ್ಟಿದರೆ ಕನ್ನಡ ನಾಡನ್ನು. ಆಯುಷಿ ಬಾ, ಹೇ ನೀವು ಒಂದೇನಾರು ಮಾಡಿ. ತೋರಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ, ಡಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ. ಚಂದ್ರಶೇಖರ ಹಂಸದಾನ ಇಂದ್ರಜ್ಞಾನ ಕಾಶದಲ್ಲಿ, ಚಂದ್ರಶೇಖರ ಹಂಸದಾನ ಇಂದ್ರಜ್ಞಾನ ಕಾಶ.
ಸಾರಿ ದುನಿಯಾ ಗೋಲ್ ಗೋಲ್. ನನ್ನ ಮಾತು ಸುಳ್ಳಲ್ಲ.
ವರ್ಷದ ಬರ್ತಡೇ ಸೆಲೆಬ್ರೇಷನ್ ಸಿಂಪಲ್ ಆಗಿದ್ದರೂ ಚೆನ್ನಾಗಾಯ್ತತ್ ಅನಿಸ್ತು ನೋಡ್ರಿ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು. ವಿವಿಧ ರೀತಿಯ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ತುಂಬಾ ಎಂಜಾಯ್ ಮಾಡಿದ್ರು ನೋಡ್ರಿ.
ಅಮ್ಮ ನಾನು ದೇವರಾಣಿ ಬೆಣ್ಣೆ ಕತ್ತಿಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ತಾಯಿಗೆ ಬೆಣ್ಣೆಯ ಮೆಟ್ಟಿದಳಮ್ಮ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ.
ಇನ್ನೂ ಸ್ವಲ್ಪ ಟೈಮ್ ಇರೋದ್ರಿಂದ ಮಕ್ಕಳು ನೋಡ್ರಿ ಡ್ಯಾನ್ಸ್ನು ಮಾಡಕತ್ತಾರೆ. ಎಷ್ಟು ತನಕ ಹಾಡನೂ ಹಾಡಿದ್ರು, ಇವಾಗ ಡ್ಯಾನ್ಸ್ ಮಾಡಕತ್ತಾರೆ. ಕೆಲವು ಮಕ್ಕಳು ನಾಚಕತ್ತಿದ್ರು, ಕೆಲವು ಮಕ್ಕಳು ಡ್ಯಾನ್ಸ್ ಮಾಡತ್ತಾರೆ. ಇವ್ರು ನನ್ನ ಸಣ್ಣ ಮಗಳು ನೋಡ್ರಿ, ತನಗೆ ತಿಳಿದಷ್ಟು ಮಟ್ಟಿಗೆ ಡ್ಯಾನ್ಸ್ ಕೂಡ ಮಾಡಕತ್ತಾಳ್ರಿ. ಈ ರೀತಿಯಾಗಿ ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು ರೀ. ಆಮೇಲೆ ಆಟ ಆಡಿದರು, ಹಾಡು ಹಾಡಿದರು, ಡ್ಯಾನ್ಸ್ ಮಾಡಿದರು. ಆಮೇಲೆ ಒಬ್ರಿಗೊಬ್ಬರು ಕೂಡಿ ಆಟನೂ ಕೂಡ ಆಡಿದ್ರು ನೋಡ್ರಿ.
ಮಾಡ್ತಿಲ್ಲ.
ಅವ್ರ ಪಪ್ಪ ಅವ್ರ ಸರ್. ಹ್ಞೂ, ತಿನ್ನಿಸು ಪಪ್ಪಾಗ ತಿನ್ಸಾಯಿ. ಅಯ್ಯೋ, ಹ್ಞೂ, ಕ್ಲಾಪ್ ಹಾಕ್ರಿ.
ಆಕೆ ತಾನೇ ತಿಂತಾಳ ಆಕಿ. ಏ ನಿಂದಾಗೆ ನೀ ಸರಿ ನೀ.
ಮನೆಯವ್ರಿಗೆ ಕ್ಯಾಂಡಲ್ ಹಚ್ಚೋದು ಅದನ್ನು ಆರಿಸೋದು ಇಷ್ಟ ಆಗಲ್ಲ ರೀ. ಹೀಗಾಗಿ ನಾವು ಕ್ಯಾಂಡಲನ್ನು ಯೂಸ್ ಮಾಡಲಿಲ್ಲ ರೀ. ಕೇವಲ ಕೇಕನ್ನು ಇಟ್ಟು ಅದನ್ನು ಕಟ್ ಮಾಡೋದ್ರ ಮೂಲಕ ನಾವು ಬರ್ತಡೇನ ಆಚರಣೆ ಮಾಡ್ತೀವಿ ರೀ. ಯಾವಾಗಲೂ ಅವ್ರು ಕೇಕ್ ಕ್ಯಾಂಡಲ್ ಹಚ್ಚೋದು ಆರಿಸೋದು ಮಾಡಬಾರ್ದು ಅನ್ನುವಂಥ ಒಂದು ಉದ್ದೇಶ ರೀ. ಅವ್ರ ದೀಪ ಯಾವಾಗಲೂ ಬೆಳಗ್ತಾನೆ ಇರಬೇಕು, ಅದನ್ನು ಆರಿಸ್ಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಈ ಕ್ಯಾಂಡಲನ್ನು ಯೂಸ್ ಮಾಡಲ್ಲ ನೋಡಿರಿ ಬರ್ತಡೇ ಸೆಲೆಬ್ರೇಷನ್ದಾಗ ರೀ. ನನ್ನ ಮಕ್ಕಳು ನೋಡ್ರಿ, ತಮ್ಮ ಪಪ್ಪಾಗ ತಾವೇ ತಮ್ಮ ಕೈಯಾರೆಗ ಗಿಫ್ಟ್ಗಳನ್ನು ರೆಡಿ ಮಾಡ್ಯಾರ ರೀ. ಅದ್ರೊಳಗೆ ಗೂಗಲ್ಸ್ ಬೆಸ್ಟ್ ಪಪ್ಪ ಅಂತ ಬರ್ದಾಳ್ರಿ ಈಕಿ ಆರಾಧ್ಯ ರೀ, ಎರಡನೇ ಮಗಳು ರೀ. ಆಮೇಲೆ ಇನ್ನೊಬ್ಬಳು ಯಾವ ರೀತಿ ಗಿಫ್ಟ್ ಮಾಡ್ಯಾಳ ಅಂತ ನೀವು ನೋಡ್ರಿ.
ಸಿಂಪಲ್ಲಾಗಿ ನಾವು ಬರ್ತಡೇಯನ್ನು ಕೂಡ ಆಚರಣೆ ಮಾಡಿದಿರಿ. ಇವಾಗೆಲ್ಲ ಮಕ್ಕಳು ಟಿಫಿನನ್ನು ಮಾಡ್ತಾ ಇದ್ದಾರೆ ರೀ. ರಾತ್ರಿ ಹತ್ತು ಗಂಟೆ ಆಯಿತು. ಅವ್ರ ಪಾಲಕರು ಕೂಡ ಬರ್ತೀನಿ, ನಾ ಫೋನ್ ಮಾಡಿದ್ದೆ ಆಗಲೇ, ಬರ್ತೀನಿ ರೀ ಮೇಡಮ್, ನಾವು ಕರ್ಕೊಂಡು ಹೋಗ್ತೀವಿ ಅಂದರು. ಅಲ್ಲಿವರೆಗೂ ಮಕ್ಕಳು ಟಿಫಿನ್ ಕೂಡ ಮಾಡ್ತಾ ಇದ್ದಾರೆ. ಇವರು ನಮ್ಮ ಸಿದ್ದನಗೌಡ ಅಣ್ಣಾರ್ರಿ, ನಮ್ಮ ಮನೆಯವರ ಆತ್ಮೀಯ ಫ್ರೆಂಡ್ ಕೂಡ ರೀ. ಇವರು ಕೂಡ ಬರ್ತಡೇಯಲ್ಲಿ ಭಾಗವಹಿಸಿದ್ದರು ರೀ. ಮಕ್ಕಳು ನೋಡ್ರಿ, ತಮ್ಮಿಂದ ತಾವೇ ಬಲೂನ್ಗಳ ಮೇಲೆ ಎರಡು ಸಾವಿರದ ಇಪ್ಪತ್ತೈದು ಅಂಥೇಳಿ ಬರ್ದ್ರಿ. ಈ ಕಡೆಯವ್ರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಬರ್ದಾರ್ರಿ. ಅದ್ರಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಹೋಯ್ತು, ಇಪ್ಪತ್ತೈದು ಬಂತನ್ನೋ ಒಂದು ಉದ್ದೇಶ ಅದರಲ್ಲಿ ಇತ್ತು ರೀ. ಇವಾಗ ನೋಡ್ರಿ ಮುಂದಿನ ಕಾರ್ಯಕ್ರಮ, ಬರ್ತಡೇ ಮುಗಿದ ನಂತರ ನಮ್ಮ ಮನ್ಯಾಗ ಯಾವಾಗಲೂ ಬಲೂನ್ ಹೊಡೆಯುವಂಥ ಕಾರ್ಯಕ್ರಮ. ಎಲ್ಲ ಮಕ್ಕಳು ಸೇರಿ ಬಲೂನನ್ನು ಹೊಡೆದ್ರಿ, ಮತ್ತು ಆಟ ಆಡಿದರು. ಅವ್ರ ಪಪ್ಪ ಅವ್ರು ಬರೋ ತನಕ ಅವ್ರ ಪಾಲಕರು ಕೂಡ ಬಂದ್ರಿ, ಮಕ್ಕಳು ಕರ್ಕೊಂಡು ಹೊಂಟಾರ ನೋಡ್ರಿ ಇವಾಗ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ take care, bye bye, thanks for watching, bye.